ಶ್ರೀ ಚಲಕಂದರಿ ಲಂಕರಿ ಗೌರಿ ಓಂ ಶಂಕರಿ ನಿಗಮತಿ ಗೌಚಕರಿ ಓಂಕರಿ ಕೋನಪಟಾಕ್ಷಕರಿ ಮುಕ್ಷದರಿ ಗಜಾನಂ ಭೂತಗಣಾದಿ ಸೇವತಂ. ಯೂಟ್ಯೂಬ್ ವೀಕ್ಷಕರಿಗೆ ಈಗಿನ ರಾಶಿ ಮಕರ ರಾಶಿ, ಮಕರ ಲಗ್ನ, ಮಕರ ರಾಶಿ. ಮಕರ ರಾಶಿ ಮಕರ ಲಗ್ನದಲ್ಲಿ ಪ್ರತಿಯೊಬ್ಬರು ತಿಳ್ಕೊಂಡಿರ್ತಾರ. ಮಕರ ರಾಶಿ ಮಕರ ಲಗ್ನ, ಮಕರ ಲಗ್ನದಲ್ಲಿ ಯಾರು ಅಧಿಪತಿ ಇದ್ದಾರೆ, ಯಾವ ಥರ ನಮ್ಮದು ಗ್ರಹಗತಿಗಳಿದೆ, ಯಾವ ಥರ ನಮ್ಮ ಟೈಮ್ ಇದೆ, ಯಾವ ಥರ ನಾವು ಅನ್ಕೊಂಡಿದ್ದ ಕೆಲಸ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರು ನಾವು ತಿಳ್ಕೊಳ್ಬೇಕಾದಂಥ ವಿಷಯಗಳಿರ್ತದೆ. ಮಕರದಲ್ಲಿ ಶನಿ, ಶನಿ ಅಂದರೆ ದೇವರು, ದೇವರ ಸ್ಥಾನದಲ್ಲಿ ಯಾರು ಭಗವಂತನಿಗೆ ಶನಿಮಾತ್ಮ ಟೆಂಪಲಿಗೆ ಆಗ್ಬೋದು, ಆಂಜನೇಯ ಸ್ವಾಮಿ ಟೆಂಪಲ್ಗೆ ಆಗಿರ್ಬೋದು, ಇವತ್ತು 108 ದಿನ ಪ್ರತಿ ಶನಿವಾರ ಭಾನುವಾರ ದೇವಸ್ಥಾನಕ್ಕೆ ಯಾತ್ರೆಗಳು, ಪೂಜಾ ಪುನಸ್ಕಾರಗಳು 100ಕ್ಕೂ 100 ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ಏನು ತೊಂದರೆ ಇಲ್ಲ. ಇವಾಗ ಮೂರನೇ ಮನೆಯಲ್ಲಿ ಚಂದ್ರ ಇದ್ದಾನೆ, ಅವರಿಗೆ ಚಂದ್ರ ಬಹಳ ಒಳ್ಳೆಯವನೇ. ಮತ್ತು ಎಂಟನೇ ಮನೆಯಲ್ಲಿ ರಾಹು ಇದ್ದಾನೆ, ರಾಹು ಏರುಪೇರು ಆಗ್ತಾ ಇರ್ತದೆ ಮಕರ ರಾಶಿ ಪ್ರಕಾರದಲ್ಲಿ. ಮತ್ತು <clears throat> ನಾಲ್ಕನೇ ಮನೆ ಐದನೇ ಮನೆಯಲ್ಲಿ ಕೇತು ಇದ್ದಾನೆ, ಅಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇರ್ತದೆ. ಯಾವ ವಾರದಲ್ಲಿ ಬಿಸ್ನೆಸ್ ಒಳಗಡೆ ಲೇವಾದೇವಿದಲ್ಲಿ ಮುಂದೆ ಮುಂದೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಇರ್ತದೆ. ಬಹಳ ಹುಷಾರವಾಗಿರ್ಬೇಕಂತ ಒಂದು ಮಾರ್ಗದರ್ಶನ ಇರ್ತದೆ. ಮತ್ತು ಜೀವನದಲ್ಲಿ ಒಂದು ಕುಜ, ಮಾಂಗಲ್ಯದಲ್ಲಿ, ಕಾರ್ಯ ಕಲ್ಯಾಣದಲ್ಲಿ, ಯಾವಾರದಲ್ಲಿ ಕುಜ ಅಂತ ಹೇಳಿದ್ರೆ ಗಂಡಸರಿಗೆ ಒಂದು ಕುಜ ದೋಷ ಇರುತ್ತೆ, ಹೆಣ್ಣು ಮಕ್ಕಳಿಗೆ ನಾಗದೋಷ ಇರುತ್ತೆ ಅಂತ ನೋಡಿ. ಇಂಥವರಿಗೆ ನಾಗದೋಷ ಕುಜ ದೋಷ ಸ್ವಲ್ಪ ಪ್ರಾಬ್ಲಮ್ ಕೊಡಂತ ಒಂದು ಮಾರ್ಗದರ್ಶನ ಇರುತ್ತೆ, ಬಹಳ ನಿಧಾನವಾಗಿರ್ಬೇಕಾಗುತ್ತೆ. ಮತ್ತು ಎರಡನೇದಲ್ಲಿ ಇವರಿಗೆ ಕೋಪ ಜಾಸ್ತಿ ಬರುತ್ತೆ, ಮಕರ ರಾಶಿಯವರಿಗೆ ಹಠ ಜಾಸ್ತಿ ಇರುತ್ತೆ, ಛಲ ಜಾಸ್ತಿ ಇರ್ತದೆ. ಕೆಬ್ಬಣ ಯೋಗ ಅಂದ್ರೆ ಶನಿ ಅಂದ್ರೆ ಕೆಬ್ಬಣ ಅಂತ ಹೇಳ್ತೀವಿ ನಾವು. ಆ ಕೆಬ್ಬಣ ರೂಪದಲ್ಲಿ ಅವನು ಏನ್ ಮಾಡ್ತಾನಂದ್ರೆ ಒಂದೇ ಕಡೆ ಮಂಕು ಥರ ಕುಂತು ಬಿಡ್ತಾನೆ. ಏನ್ ಮಾಡಿದ್ರೆ ಕೈಗೂಡಲ್ಲ, ಅಯ್ಯೋ ಬಿಡು ಜೀವನ ಇಷ್ಟೇ, ಏನ್ ಮಾಡಿದ್ರೆ ಅಂತ ಹೇಳ್ತಾರೆ. ಜೀವನ ಇಷ್ಟ ಆಗೋದಿಲ್ಲ, ಸಾಕಷ್ಟು ಆಗಿದೆ ಜೀವನ ಬೆಳೆಸ್ಬೇಕಾಗಿ ಇರೋದು ಇಷ್ಟೇ ದಿನ ನಾವು. ಆದರೆ ಅದಕ್ಕೆ ಎಳ್ಕೊಂಡು ಹೋಗ್ಬೇಕು ಲೈಫ್, ಯಾವ ಥರ ಎಳ್ಕೊಂಡು ಹೋಗ್ಬೇಕು, ಯಾವ ಥರ ಹೈಫೈವಾಗಿ ನಡ್ಕೋಬೇಕು ನಾವು, ಯಾವ ಥರ ನಮಗೆ ಅನುಕೂಲ ಆಗುತ್ತಂತ ನಾವು ಶನಿ ಮಾರ್ಗದರ್ಶನವಾಗಿ ತಿಳ್ಕೊಬೇಕು. ಇವತ್ತು ಶನಿ ಮಾತಿಗೆ ಬಂದಿರತಕ್ಕಂಥವರಿಗೆ ದೂರಲ ಪ್ರಯಾಣ ತುಂಬ ಚೆನ್ನಾಗಿದೆ. ದೂರಲ ಪ್ರಯಾಣ ಅಂದ್ರೆ ಅದೇ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗೋತರ, ಕನ್ನಡ ಬಿಟ್ಟು ಆಂಧ್ರ, ತಮಿಳ್ನಾಡಿಗೆ ಬಿಟ್ಟು ಮಧ್ಯಪ್ರದೇಶ, ದೂರಲ ಕೆಲಸ, ದೂರಲ ಬಿಸ್ನೆಸ್, ದೂರಲ್ಲಿ ವ್ಯವಹಾರ ಮಾಡಿದವರಿಗೆ ತುಂಬ ತುಂಬ ಅನುಕೂಲ ಆಗುತ್ತೆ. ಲಕ್ಷ್ಮಿ ನಿಮ್ಮ ಕೈಗೆ ಸೇರುತ್ತೆ, ಯಾವಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ನೀವು ಧೈರ್ಯವಾಗಿ ಮಾಡ್ಬೋದು. ಮತ್ತು ನೋಡಬೇಕಂದ್ರೆ <clears throat> ಪೊಲಿಟಿಕಲ್ ಅಂದರೆ ರಾಜಕೀಯ. ಮಕರ ರಾಶಿಯವರಿಗೆ ರಾಜಕೀಯ ಯೋಗ ಚೆನ್ನಾಗಿದೆ. ರಾಜಕೀಯದಲ್ಲಿ ಅವ್ರು ಏನಾದರೂ ಒಂದು ಕೆಲಸ ಹಾಕಬೇಕು, ಯಾರಿಗೆ ಒಂದು ಮುಖಂಡರಿಗೆ, MLAಗೆ, MPಗೆ, CMಗೆ ಅಲ್ಲಿವರೆಗೆ ಭೇಟಿ ಆಗ್ಬೇಕಂದ್ರೆ ಮಕರ ರಾಶಿಯವರು ಧೈರ್ಯವಾಗಿ ಭೇಟಿ ಆಗ್ತಾರೆ.
ಧೈರ್ಯವಾಗಿ ಛಲ ಇದೆ, ಧೈರ್ಯವಾಗಿ ಸಾಧನೆ ಇದೆ. ಅದು ಖಂಡಿತವಾಗಿ ಮಕರ ರಾಶಿಯವರು ಮಾಡ್ಬೋದು ಈ ವರ್ಷದಲ್ಲಿ. ಈ ದಿನದಲ್ಲಿ ಮಕರ ರಾಶಿಯವರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಮಕರ ರಾಶಿ ಪ್ರಕಾರದಲ್ಲಿ ಕಂಟಕ ತುಂಬ ಇದೆ, ಇದರಲ್ಲಿ ಬಹಳ ಹುಷಾರಾಗಿರಬೇಕು. ಕಂಟಕ ಯಾವ ತೊಂದರೆ ಇರ್ಬೋದು, ಸ್ವಲ್ಪ ಹೃದಯಘಾತದಲ್ಲಿ ತೊಂದರೆಗಳು. ಹೃದಯ ಅಂದ್ರೆ ಆರೋಗ್ಯ ನೋಡಿ, ಆರೋಗ್ಯವನ್ನು ಚೆನ್ನಾಗಿದ್ರೆ ನಾವು ಏನು ಬೇಕಾದ್ರೆ ಮಾಡ್ಬೋದು. ಆರೋಗ್ಯನೇ ಸರಿ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೃದಯಘಾತ ಮಕರ ರಾಶಿಯವರಿಗೆ ಆಗಂತ ಮೂಮೆಂಟು ಈ ಚಳಿ ಸಮಯದಲ್ಲಿ ಆಯಿತು, ಬೆಳಗ್ಗೆ ವಾಕ್ ಮಾಡೋದ್ರಲ್ಲಿ ಆಯಿತು, ಸ್ವಲ್ಪ ಕಿವಿ ಆಗಿರ್ಬೋದು, ಕೆಲವು ಬಾಡಿಯಲ್ಲಿ ಆಗಿರ್ಬೋದು, ಕರೆಕ್ಟವಾಗಿ ಸ್ವಲ್ಪ ಏನು ಹೇಳ್ತಾರೆ ಪ್ಯಾಕ್ ಮಾಡಿಕೊಂಡು ವಾಕ್ ಮಾಡಂತ ಹೇಳ್ತಾರೆ ನೋಡಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಒಳ್ಳೆ ಬಾಡಿ ಇದೆ, ಒಳ್ಳೆ ಹೆಲ್ತಿಂಗ್ ಇದೆ ಅಂತ ಕೇಶಿ ಕೆಲವು ಜನ ಬಾಡಿ ಡೌನ್ ಮಾಡ್ಸೋಕ್ಕೆ ಇಂಜೆಕ್ಷನ್ ಮಾಡಿಸ್ಕೊತಾರೆ, ಅದು ಭಾರಿ ತಪ್ಪು. ಮತ್ತು ಎರಡನೇದಲ್ಲಿ ಸಾಕಷ್ಟವಾಗಿ ಜನ ನನಗೆ ನೋಡಲಿ ಅಂತ ಸಾಕಷ್ಟು ವಾಕ್ ಮಾಡ್ತಾರೆ, ಅದು ತಪ್ಪು. ನಿಮ್ಮ ಮೈಂಡಲ್ಲಿ ಏನು ಬರುತ್ತೆ, ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ, ಅದು ನೀವು ವಾಕ್ ಮಾಡ್ಕೊಂಡು ಬನ್ನಿ, ಅದು ನಿಮಗೆ ಶರೀರದಲ್ಲಿ ಯಾವುದು ಗಂಡಂತರ ಬರೋದಿಲ್ಲ. ಮತ್ತು ಈ ವರ್ಷದಲ್ಲಿ ನಿಮಗೆ ವ್ಯಾಪಾರದಲ್ಲಿ ಚೆನ್ನಾಗಿದೆ, ಆರೋಗ್ಯದಲ್ಲಿ ಚೆನ್ನಾಗಿದೆ, ಮತ್ತು ನೋಡಬೇಕಂದ್ರೆ ಧನಪ್ರಾಪ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಮತ್ತು ಲೇವಾದೇವಿಯಲ್ಲಿ ಸಹಿತ ತುಂಬ ಚೆನ್ನಾಗಿದೆ. ಲೇವಾದೇವಿ ಅಂದರೆ ವ್ಯಾಪಾರದಲ್ಲಿ ಲೇವಾದೇವಿ ಮಾಡ್ತೀವಲ್ಲ ಅಂಥವ್ರ ಸಹಿತ ತುಂಬ ಚೆನ್ನಾಗಿದೆ. ಮತ್ತು ಹೋಟೆಲ್ ಉದ್ಯಮಿಗಳಿಗೆ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಹೋಟ್ಲ್ ಇಟ್ಟಿದ್ದೀವಿ ಕಣಪ್ಪ ಗುರುಗಳೇ, ನಮ್ಮ ಕೈ ಸೇರುತ್ತಿಲ್ಲ ಮಕರ ರಾಶಿಗೆ ಅನ್ನೋರು ಮಕರ ರಾಶಿ ಪ್ರಕಾರದಲ್ಲಿ ಲಕ್ಷ್ಮಿ ಸತೆ ನಿಮ್ಮ ಕೈಗೂಡಂಥ ಮಾರ್ಗದರ್ಶನ. ಮತ್ತು ನಿಮಗೆ ತಾಯಿ ತಂದೆ ಬಹಳ ಕಾಳಜಿ ಬಯಸ್ತಾರೆ ನಿಮ್ಮ ಹೆಸರವರಿಗೆ, ಮಕರ ರಾಶಿಯವರಿಗೆ ತಾಯಿ ತಂದೆ ಕೃಪೆ, ತಾಯಿ ತಂದೆ ಆಶೀರ್ವಾದ, ತಾಯಿ ತಂದೆ ಎಲ್ಲೇನೋ ಹೋಗ್ಬೇಕಂದ್ರೆ ಅವ್ರ ಎರಡು ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡಿ ಮುಂದೆ ನೀವು ಹೋದ್ರೆ ಮುಂದೆ ಒಳ್ಳೇದಾಗುತ್ತೆ. ದೋಸ್ತರಿಂದ ಸ್ವಲ್ಪ ದೂರ ಇರಿ. ದೋಸ್ತರಂದ್ರೆ ಫ್ರೆಂಡ್, ದುಶ್ಮನ ಕೆದರೆ ಅಂದ್ರೆ ಬಗಲ್ ಮೇದ ಅಂತಾರೆ ನೋಡಿ. ಆ ಥರದಲ್ಲಿ ಸ್ವಲ್ಪ ಸ್ನೇಹಿತರು ದೋಸ್ತರಿದ್ರೆ ಸ್ವಲ್ಪ ದೂರ ಇದ್ದರೆ ಬಹಳ ಒಳ್ಳೇದಂತ ಹೇಳ್ಬೋದು. ಸ್ವಲ್ಪ ಹತ್ರವಾಗಿ ಅದು ಹೇಳ್ತಾರೆ ನೋಡಿ, ನೆಂಟರು ದೂರ ಇರಬೇಕಂತ ನೀರು ಹತ್ರ ಇರಬೇಕಂತ. ನೆಂಟರು ದೂರ ಇರಬೇಕು, ನೀರು ಹತ್ರ ಇರಬೇಕಂದ್ರೆ ನೀರು ಜಾಸ್ತಿ ಬರ್ತದೆ. ನೆಂಟರು ಏನು ಮಾಡಿದ್ರೆ ಅಯ್ಯೋ ಅವನು ದುಡಿತಾನ, ತಿಂತಾನ, ಸಂಪಾದನೆ ಮಾಡ್ತಾನ, ಮುಂದೆ ಬರ್ತಾನ, ಚಾಲೆಂಜಾಗಿ ಬದುಕ್ತಾನ ಅನ್ನಂಥ ಒಂದು ಕಣ್ಣು ದೃಷ್ಟಿ ಮಾತ್ರ ಅವನ ಮೇಲೇನೇ ಬಿಡ್ತಾ ಇರ್ತದೆ, ಒಂಥರ ಬಾಣ ಬಿಟ್ಟಂಗೆ. ಅದರಿಂದ ಸ್ವಲ್ಪ ಹುಷಾರವಾಗಿ ನೀವಿದ್ರೆ ಬಹಳ ಒಳ್ಳೇದಂತ ಹೇಳ್ಬೋದು. ನಾನು ಇದು ಒಂದು ಹೃದಯಘಾತದ ಬಗ್ಗೆ ಅಂತ ಹೇಳಿದೆ. ನೀವೇನಿಲ್ಲ, ಹೃದಯಘಾತದಲ್ಲಿ ತೊಂದರೆ ಆಗಬೇಕು, ಎಫೆಕ್ಟ್ ಕೊಡಬಾರ್ದು ಅಂತ ಹೇಳಿಬಿಟ್ನಂದ್ರೆ ನೀವು ನಿಮ್ಮ ಮನೆ ದೇವರಿಗೆ ಪ್ರತಿ ದಿನ ವಾರದಲ್ಲಿ ಒನ್ ಟೈಮ್ ಇರುತ್ತೆ ನಿಮ್ಮ ಮನೆ ದೇವರು. ಆದರೆ ನಿಮಗೆ ಸಾಧ್ಯವಾದರೆ ಫ್ರೆಶ್ ಆಗಿ ಎಲ್ಲಾದರೂ ಒಂದು ಹೂವು, ಇವತ್ತು ಯಾರು ಮನೆಯಲ್ಲಿ ಹೂವು, ಕೆಲವು ಚೆಂಡು ಹೂವು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಕೆಲವು ಫ್ರೆಶ್ ಆಗಿ ಒಂದು ಸೇವಂತಿ ಹೂವು ಅಂತ ಇರುತ್ತೆ. ಸಾಧ್ಯವಾದರೆ ನಿಮ್ಮತ್ತು ವಾರದ ದಿನ ಯಾರು ವಯಸ್ಸಾದವರು, ವೃದ್ಧರು, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಬರಬಾರ್ದಂದ್ರೆ ಒಂದು ಹೂವು ತಂದು ನಿಮ್ಮ ಮನೆಯಲ್ಲಿ ಇಟ್ಟು ದೇವರ ಮುಂದೆ ಒಂದು ಪೂಜೆ ಮಾಡಿ, ನಮ್ಮ ಆಯಸ್ಸು ಚೆನ್ನಾಗಿರಲಿ, ನಮ್ಮ ಆರೋಗ್ಯ ಚೆನ್ನಾಗಿರಲಿ, ನಮ್ಮ ಒಳ್ಳೇದಾಗಲಿ ಅಂತ, ಹೃದಯಘಾತದಲ್ಲಿ ಬರಬಾರ್ದು, ನಮ್ಮ ಶರೀರದಲ್ಲಿ ಯಾವ ತೊಂದರೆ ಇರಬಾರ್ದು ಅಂತ ಇದು ಒಂದು ಫ್ರೆಶ್ ಆಗಿ ಒಂದು ಹೂವು ತಗೊಂಡು ನಿಮ್ಮ ಮನೆ ದೇವರಿಗೆ ಆರಾಧನೆ ಮಾಡಿ, ಅದು ಖಂಡಿತ ಒಳ್ಳೇದಾಗುತ್ತೆ. ಇವತ್ತು ಜೀವನದಲ್ಲಿ ಒಂದು ಯಾವುದಾದ್ರೂ ಕಷ್ಟ ಬಂದೇ ಬರುತ್ತೆ ಮನುಷ್ಯ ಹುಟ್ಟಿದ ಮೇಲೆ.
ಕಷ್ಟ ಬಂದಿದೆ ಅಂತ ನಾವು ತಲೆ ಕೆಡಿಸ್ಕೋಬಾರ್ದು. ಪ್ರಯತ್ನ ನಮ್ಮದು, ಫಲ ದೇವ್ರದ್ದು. ಪ್ರಯತ್ನ ಮಾಡಿದರೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಮಕರ ರಾಶಿಯವರಿಗೆ ಹಣ, ಬಿಸ್ನೆಸ್, ಆರೋಗ್ಯ, ವಿದೇಶ ಪ್ರಯಾಸ, ಧನಪ್ರಾಪ್ತಿ ಬಗ್ಗೆ ಮತ್ತು ನಿಮ್ಮ ಜೀವನದ ಲಕ್ಷ್ಮಿ ಬಗ್ಗೆ ಅದು ಖಂಡಿತವಾಗಿ ನಿಮಗೆಲ್ಲ ಕೈಗೂಡುತ್ತದೆ. ಮತ್ತು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆತನ ಕಾಣಬೇಕಂದ್ರೆ ಯೂಟ್ಯೂಬ್ ವೀಕ್ಷಕರು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಂದು ವೀಕ್ಷಕರಿಗೆ ಈ ವಿಡಿಯೋ ಕಳಿಸ್ಬೇಕು, ಎಲ್ಲರೂ ಒಳ್ಳೇದಾಗಬೇಕು. ಇಲ್ಲಿವರೆಗೆ ನೀವು ಪ್ರೋತ್ಸಾಹ ಮಾಡಿದ್ರಿ, ಇನ್ನೂ ಪ್ರೋತ್ಸಾಹ ಮಾಡ್ತೀರಿ, ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಬಿಡಬೇಕು ನಾವು ಯೂಟ್ಯೂಬಲ್ಲಿ ಅಂತ ಬಹಳ ಆಸೆ ಪಟ್ಟಿದ್ದೀವಿ. ಪ್ರತಿಯೊಬ್ಬರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ನಾನು ಒಂದು ಗೂಗಲಲ್ಲಿ ನಮ್ಮ ಕಾರ್ಯಕ್ರಮದ Brahmajnana ಅಂತ ಒಂದು ಟಿವಿಯಲ್ಲಿ ಸತ್ಯಕ್ಕೆ ಚಾನಲಲ್ಲಿ ಹೋಗ್ತಾ ಇರ್ತದೆ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ರೀಲ್ಸಲ್ಲಿ ಪ್ರತಿಯೊಂದನೇ ಕಾರ್ಯಕ್ರಮ ಬರ್ತಾ ಇರ್ತದೆ ನಮ್ಮದು. ಎಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.